ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ರಾಜ್ಯ ಸರ್ಕಾರದ ನಡೆ ಖಂಡಿಸಿ ಪಂಚಮಸಾಲಿ ಸಮಾಜ ರಸ್ತೆ ತಡೆ ನಡೆಸಿ ಪ್ರತಿಭಟನೆ. ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡದ ರಾಜ್ಯ ಸರ್ಕಾರದ ನಡೆ ಖಂಡಿಸಿ ಕುಷ್ಟಗಿ ನಗರದಲ್ಲಿ ಪಂಚಮಸಾಲಿ ಸಮಾಜದವರು ಗುರುವಾರ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು. ನಗರದ ಹೊರವಲಯ ರಾಷ್ಟ್ರೀಯ ಚತುಷ್ಪಥ ಹೆದ್ದಾರಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಬಳಿ ಸಮಾವೇಶಗೊಂಡ ಪಂಚಮಸಾಲಿ ಸಮಾಜದ ಮುಖಂಡರು, ಯುವಕರು ಕೆಲ ಹೊತ್ತು ಹೆದ್ದಾರಿಯಲ್ಲಿ ಧರಣಿ ಕುಳಿತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಚಳಿಗಾಲದ ಅಧಿವೇಶನ ಆರಂಭವಾಗಿರುವ ಬೆಳಗಾವಿಯಲ್ಲಿ 2A ಮೀಸಲಾತಿಗಾಗಿ ಒತ್ತಾಯಿಸಿ ನಡೆಸಿದ ಶಾಂತಿಯುತ ಪ್ರತಿಭಟನೆ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಈ ಘಟನೆಯಲ್ಲಿ ಎಷ್ಟೋ ಜನ ಪೊಲೀಸರ ಲಾಠಿ ಹೊಡೆತಕ್ಕೆ ತೀವ್ರ ಗಾಯಗೊಂಡಿದ್ದಾರೆ. ಗಾಯಗೊಂಡವರಲ್ಲಿ ತಳುಗೇರ ಗ್ರಾಮದ ವ್ಯಕ್ತಿಯೋರ್ವ ಸಹ ಗಾಯಗೊಂಡಿದ್ದು, ಗಾಯಗೊಂಡ ವ್ಯಕ್ತಿಯನ್ನು ಮುಂದಿಟ್ಟುಕೊಂಡು ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ಈ ಧೋರಣೆ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಅಂತೆ ನಮ್ಮ ಈ ರಾಜ್ಯದ ಎಲ್ಲ ಸಮಾಜ ಬಾಂಧವರು ನಮ್ಮ 2A ಮೀಸಲಾತಿ ಹಕ್ಕು ಒತ್ತಾಯಕ್ಕಾಗಿ ಬೆಳಗಾವಿಗೆ ಹೋಗಿದ್ದಾಗ ಆ ಬೆಳಗಾವಿಯಲ್ಲಿ ಒಂದು ನಾವು ಶಾಂತ ರೀತಿಯಿಂದ ಏನು ನಮ್ಮ ಹಕ್ಕನ್ನು ಒತ್ತಾಯ ಮಾಡುತ್ತಿರುವಾಗ ಪೊಲೀಸರು ನಮ್ಮ ಮೇಲೆ ಲಾಠಿ ಚಾರ್ಜನ್ನು ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಆ ಒಂದು ಸಂದರ್ಭವನ್ನ ನಾವು ಯಾವಾಗಲೂ ಆಗಿದ್ದಿಲ್ಲ. ಈ ನಮ್ಮ ಸಮಾಜದ ಹಕ್ಕೊತ್ತಾಯ ಇವತ್ತಲ್ಲ, ಸುಮಾರು ಒಂದು 10-15 ವರ್ಷದಿಂದ ಈಗ ನಾವು ಮಾಡ್ಕೊಂತ ಬಂದ್ರು ಕೂಡ ಇತ್ತಿತ್ತಲಾಗ ಸ್ವಲ್ಪ ಉಗ್ರ ಸ್ವರೂಪವನ್ನೇ ನಾವು ತಗೋಬೇಕಾಗಿದೆ. ಈ ಶಾಂತ ರೀತಿಯಿಂದ ಇಲ್ಲಿವರೆಗೆ ನಾವು ಮಾಡ್ಕೊಂತ ಬಂದಿದ್ವಿ. ಇದನ್ನ ಹತ್ತಿಕ್ಬೇಕು, ಇವ್ರನ್ನ ನಾವು ಒಟ್ಟ ಇವ್ರಿಗೆ ಮೀಸಲಾತಿ ಕೊಡಬಾರ್ದು, ಈ ಒಂದು ಹೋರಾಟವನ್ನು ಹತ್ತಿಕ್ಬೇಕಂತೇಳಿ ನಮ್ಮ ಮೇಲೆ ಏನವತ್ತು ಅವರು ಲಾಠಿ ಚಾರ್ಜ್ ಅನ್ನ ಮಾಡಿಸಿದ್ರು. ಅದರಿಂದ ನಮ್ಮ ಕುಷ್ಟಗಿ ತಾಲೂಕಿನ ನಮ್ಮ ಬಾಂಧವರೇ ಆಗಿರ್ತಕ್ಕಂಥ ಕೆಲವೊಂದು ಜನ ಎಂತ ಗಾಯಗಳಾಗಿದ್ದಾರೆ. ತಳಗೇರಿ ಗ್ರಾಮದ ಒಬ್ಬ ವ್ಯಕ್ತಿ ಕೂಡ ಶಂಕರಪ್ಪ ಅನ್ನೋರಿಗೆ ಕೂಡ ಬಹಳ ತೀವ್ರವಾದ ಗಾಯವಾಗಿರ್ತದೆ. ಈ ಒಂದು ಏನು ಘಟನೆಯನ್ನ ಖಂಡಿಸಿ, ಇದು ಬಹಳ ಖೇದನೀಯವಾಗಿರ್ತಕ್ಕಂಥ ಸಂಗತಿ. ಈ ಒಂದು ಘಟನೆಯನ್ನ ಖಂಡಿಸಿ ಏನು ಸ್ವಾಮೀಜಿಗಳು ಏನು ಕರೆ ನೀಡಿದ್ದಾರೆ, ಆ ಒಂದು ಕರೆಯ ಮೇರೆಗೆ ಇವತ್ತು ನಾವು ರಸ್ತಾ ರೋಕ್ ಚಳವಳಿಯನ್ನ ರಸ್ತಾ ಬಂದ್ ಮಾಡಿ ಈ ಒಂದು ಬಂದ್ ಅನ್ನ ನಡೆಸಿದ್ದೇವೆ. ಈ ಒಂದು ನಮ್ಮ ಸಮಾಜಕ್ಕೆ ಸರ್ಕಾರ ಎಲ್ಲಿವರೆಗೆ ಕಣ್ತೆರೆಯೋದಿಲ್ಲ, ಎಲ್ಲಿವರೆಗೂ 2A ಮೀಸಲಾತಿ ನೀಡೋದಿಲ್ಲ, ಮೀಸಲಾತಿ ನೀಡುವವರೆಗೂ ನಾವೇನೈತೆ ಇನ್ನು ಮುಂದೆ ಈಗಾಗಲೇ ನಮ್ಮ ಸ್ವಾಮೀಜಿಯವರು ಕರೆ ನೀಡಿದ್ದಾರೆ. ಈಗೇನು ಇಲ್ಲಿವರೆಗೆ ಶಾಂತ ರೀತಿ ಹೋರಾಟ ಅಂತಿತ್ತು, ಇನ್ನು ಮ್ಯಾಕ ಅದನ್ನ ಬಿಟ್ಟು ಬಿಡ್ತೀವಿ ನಾವು, ಕ್ರಾಂತಿಯುತ ಹೋರಾಟ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಇನ್ನು ಮುಂದೆ ಕ್ರಾಂತಿ ರೂಪಕವಾಗಿ ಹೋರಾಡಿ, ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಡಿ ನಮ್ದೇನು ಆ ಒಂದು ಸ್ವಾಮಿಗಳ ಕನಸು ಏನೈತೆ 2A ಮೀಸಲಾತಿ ಈ ಸಮಾಜಕ್ಕೆ ತೆಗೆದುಕೊಳ್ಬೇಕನ್ನೋದೇನೈತೆ, ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋರಾಡಿ ಆ ಹೋರಾಟದಿಂದ ಆ ಮೀಸಲಾತಿಯನ್ನ ಪಡೆದೇ ತೀರ್ತೇವೆ ಅಂತೇಳಿ ಇವತ್ತು ನಾವು ಪಣ ತೊಡೋಣ ಅಂತೇಳಿ.
ಸಮಾಜಕ್ಕೆ ಒಳ್ಳೇದಾಗಬೇಕನ್ನೋ ನಿಟ್ಟಿನಲ್ಲಿ ಎಲ್ಲಾ ಸಮಾಜದ ಬಾಂಧವರು ಬಹಳಷ್ಟು ಆಶೆಯಿಂದ ಹೋಗಿದ್ರು. ಏನೋ ಮುಖ್ಯಮಂತ್ರಿಯವರು, ಯಾಕಂದ್ರೆ ಆ ಸ್ಟ್ರೈಕಿಗೆ ಕುಂತಾಗ ಭರವಸೆ ಕೊಟ್ಟಿದ್ರು ಮಾನ್ಯ ಉಪ ಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು. ಆ ಪ್ರತಿಭಟನೆ ಮಾಡಿದಾಗ ಅಜ್ಜರು ಉಪ ಸತ್ಯಾಗ್ರಹ ಕುಂತಾಗ ಬಂದು ಹೇಳಿಕೆ ಕೊಟ್ಟಿದ್ರು, ನಮ್ಮ ಸರ್ಕಾರ ಬಂದ್ರೆ ನಿಮ್ದು ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ಹೋಗಿದ್ರು DK Shivakumar ಅವರು. ಅದನ್ನ ಮರೆತು ಬಿಟ್ಟಾರ ಅವರು, ಅಧಿಕಾರ ಬಂದಾಗ ಮರೆತು ಬಿಟ್ಟಾರ ಅವ್ರು. ಏನೇ ಬಂದು ಸರ್ಕಾರ ಬಂದ್ರಪ್ಪ ಅಂದ್ರೆ ನಿಮಗೆಲ್ಲ ಈಡೇರಿಸ್ತೀವಿ ಅಂತ ಏನೇ ಮಾತು ಕೊಟ್ಟು ಹೋಗಿದ್ರು. ಆ ಲಾಟಿ ಕುಟುಂಬ ಕೊಡೋದ್ರ ಮುಖಾಂತರ ಈಗೇನು 5 ಭಾಗ್ಯ ಕೊಟ್ರಲ್ಲ ಸರ್ಕಾರ, ಅದ್ರಾಗ ಲಾಟಿ ಭಾಗ್ಯನೂ ಒಂದು. 6ನೇ ಗ್ಯಾರಂಟಿ ಲಾಟಿ ಗ್ಯಾರಂಟಿ ಇದು ಪಂಚಮಸಾಲಿ ಸಮಾಜಕ್ಕ, ಲಿಂಗಾಯತ್ ಸಮಾಜಕ್ಕ. ಇಂಥ ಸರ್ಕಾರ ಬೇಕಾ ನಮಗ? ಇಂಥ ಮುಖ್ಯಮಂತ್ರಿ ಬೇಕಾ? ಯಾವುದೋ ಒಂದು ಸಮುದಾಯ ಓಲೈಸಕ್ಕೆ ಏನೇನೋ ಮಾಡ್ತಾರ, ಆಸ್ತಿನ ಕಬಳಿಸ್ತಾರ, ಬಡವರ ಹೆಸರಿರ್ತಕ್ಕಂಥ ಮಠಾಧೀಶರ ಹೆಸರಿರ್ತಕ್ಕಂಥ ಆಸ್ತಿನ ಕಬಳಿಸ್ತಾರ. ಒಂದು OBC ಪಟ್ಟಿಗೆ ಸೇರಿಸಿ 2A ಮೀಸಲಾತಿ ಕೊಡಕ್ಕೆ ಏನಾಗೈತಿ ಇವರಿಗೆ? ಇಷ್ಟೆಲ್ಲ ಹೋರಾಟ ಮಾಡಿ ಬಡಿಸ್ಕೊಂಡು ಪಡಿಸ್ಕೊಂಡು ಸಾಯ್ಬೇಕಾ ನಾವು? ಎಲ್ಲಿದ್ದನ ಹೋರಾಟ ಇದು? ಇದು ಹೋರಾಟ ಉಗ್ರ. ಇಷ್ಟು ದಿನ ಸಾಮವೇದ ನಡೆದಿತ್ತು, ಇನ್ನ ಈಗ ಉಗ್ರ ಅನಿವಾರ್ಯ ಚಾಲುವಾಗತ್ತೆ. ಅದಕ್ಕ ಸರ್ಕಾರ ಇದಕ್ಕನ್ನ ಎಚ್ಚರಿಕೆ ಅಂತ ತಿಳ್ಕೋಬೇಕು. ಸ್ವಾಮೀಜಿಗಳನ್ನ ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕು, ಸಮಾಜಕ್ಕೆ ಕ್ಷಮೆಯಾಚನೆ ಮಾಡಿ ಈ ಹೋರಾಟಕ್ಕ ಜಯ ಕೊಡಬೇಕು ಅಂತ ಸರ್ಕಾರಕ್ಕೆ ಈ ಮೂಲಕ ವಿನಂತಿ ಮಾಡಿಕೊಂಡು ಇಲ್ಲಿ ಸೇರಿರ್ತಕ್ಕಂಥ ಸಮಾಜದ ಎಲ್ಲ ಬಾಂಧವರು. ಆಮೇಲೆ ಸುಮಾರು ಇವತ್ತು ನೋಡಿದೆ ಪೇಪರ್ನಲ್ಲಿ 6 ಮಂದಿ ಮೇಲೆ 8 ಮಂದಿ ಮೇಲೆ FIR ಮಾಡ್ಯಾರ, 17 ಮಂದಿ ಮೇಲೆ, 17 ಮಂದಿ ಮೇಲೆ FIR ಮಾಡ್ಯಾರ. ಅದನ್ನು ಕೂಡಲೇ ತೆಗಿಬೇಕು. ಎಲ್ಲೇ KJ ಹಳ್ಳಿ ಪಾಜೆ ಹಳ್ಳಿಯಾಗ ಹೋಗಿ ಒಬ್ಬ ಶಾಸಕರ ಮರಿ ಸುಟ್ರಪ್ಪ ಅಂದ್ರೆ ಅವರು ಅಮಾಯಕರು ಅಂತ ಹೇಳಿ ನೀವು ತೆಗಿತೀರಿ, ಕೇಸ್ ತೆಗಿತೀರಿ. ಆ ಸಮಾಜ ಸಲುವಾಗಿ ಹೋರಾಟ ಮಾಡಕ್ ಬಂದ್ರೆ ಅವ್ರ ಮೇಲೆ ಕೇಸ್ ಮಾಡಿ ಆ ಸಮಾಜನ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಿರಲ್ಲ, ನಾಚಿಗೆ ಬರ್ಬೇಕು ನಿಮಗೆ.
ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಕ್ಲೀನ್ ಚಿಟ್ ಕೊಟ್ಟು ಕಳಿಸ್ತೀರಿ. ಇಂತಹ ನಾಚಿಕೆಗೇಡಿ ಸರ್ಕಾರ ಈ ಜೀವನದಾಗ ನಾವಂಕರ ಈಗ ನನಗೆ 51 ವರ್ಷ ಇನ್ನು ಹೊಡಿದ್ದಿಲ್ಲ. ನಾನು ವೋಟಿಂಗ್ ಲಿಸ್ಟ್ ಹಿಡ್ಕೊಂಡ ಬೆಳೆದೀನಿ, ನಾನೇನು ರಾಜಕಾರಣ ಮನೆತನದವನ, ವೋಟಿಂಗ್ ಲಿಸ್ಟ್ ಹಿಡ್ಕೊಂಡ ಬೆಳೆದೀನಿ. ಆದ್ರೆ ಇಂಥ ಲಜ್ಜೆಗೆಟ್ಟ ಸರ್ಕಾರ ನೋಡಿದ್ದಿಲ್ಲ ನಾವು. ಅದಕ್ಕೆ ಈ ಮುಖಾಂತರ ಸಮಾಜದ ಮುಖಾಂತರ ಈ ಸಮಾಜಕ್ಕೆ ಮನವಿ ಮಾಡ್ಕೊತೀನಿ, ಬೇಷರತ್ತಾಗಿ ಸಮಾಜ ಕ್ಷಮೆ ಕೇಳಬೇಕು ಮತ್ತು ಮಠಾಧೀಶರ ಕ್ಷಮೆ.
ನಮಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ನಮ್ಮ ಸಮಾಜ ಬರೀ ಈ ಒಂದು ಹೋರಾಟ ಮಾಡುವ ಮೂಲಕ ಈಗ ತಾಯಿ ಹತ್ರ ತಾನೇ ಮಗುಗೆ ಹಾಲು ಕುಡಿಸ್ತಾಳ. ಆ ರೀತಿಯಾಗಿ ಎಲ್ಲ ಸಮಾಜ ಬಾಂಧವರು ಸಹ ತಮ್ಮ ತಮ್ಮ ಶಕ್ತಾನುಸಾರವಾಗಿ ತಮ್ಮ ಗ್ರಾಮಗಳಲ್ಲಿ ಮತ್ತು ಈ ತಾಲೂಕಾ ಪ್ರದೇಶಗಳಲ್ಲಿ ಮತ್ತು ಇದ್ದಲ್ಲಿಯೇ ಈ ಒಂದು ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡುತ್ತಾ ಈ ಒಂದು ಸರ್ಕಾರದ ಕಣ್ಣು ತೆರೆಸುವಂತಹ ಕಾರ್ಯವನ್ನ ನಾವು ನೀವೆಲ್ಲ ಮಾಡಬೇಕಾಗಿದೆ.
ಎಲ್ಲ ಸರ್ಕಾರಗಳನ್ನು ನೋಡಿದ್ದೀವಿ, ಎಲ್ಲ ಸರ್ಕಾರದ ಮುಖ್ಯಸ್ಥರನ್ನು ಸಹಿತ ನಾವು ನೋಡಿದ್ದೀವಿ. ಆದ್ರೆ ಆ ನಿರ್ಧಾರ ತೆಗೆದುಕೊಳ್ಳುವಂತ ಸಮಯದಲ್ಲಿ ಎಲ್ಲವನ್ನು ಪರಿಗಣಿಸಿ ಆ ಪರಿಗಣನೆ ಮುಖಾಂತರ ಇದ್ದುದಲ್ಲೇ ಒಂದು ಅವಕಾಶ ಮಾಡಿಕೊಳ್ಳುವಂತ ಕೆಲಸವನ್ನ ಎಲ್ಲಾ ಸರ್ಕಾರಗಳು ಮಾಡಬೇಕಾಗಿತ್ತು. ಇವತ್ತು ಅನಿವಾರ್ಯ ಕಾರಣಗಳಿಂದ ಎಲ್ಲಾ ಸರ್ಕಾರಗಳು ಸಹಿತ ಒಂದಿಲ್ಲ ಒಂದು ಕಾರಣಗಳಿಂದ ಈ ಸಮಾಜದನ್ನ ದಿಕ್ಕು ತಪ್ಪಿಸುವಂತ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಅದಕ್ಕೆ ಇವತ್ತೇ ಸ್ವಾಮೀಜಿಗಳು ಇವತ್ತು ಈ ರಾಜ್ಯದಲ್ಲಿ ಸುಮಾರು 6-7 ವರ್ಷಗಳಿಂದ ನಿರಂತರವನ್ನು ಹೋರಾಟ ಮಾಡ್ತಾ ಇದ್ದಾರೆ 2A ಮೀಸಲಾತಿಗಾಗಿ. ಅದು ನಿಜಕ್ಕೂ ಸಹಿತ ಕೇವಲ ಈ ಸಮಾಜದಲ್ಲಿ ಸ್ವಲ್ಪ ಜನ ಬೆರಳೆಣಿಕೆ ಮತ್ತು ಶ್ರೀಮಂತರಿರ್ಬೋದು, ಅದು ಎಲ್ಲ ಸಮಗ್ರವಾಗಿ ಸಮುದಾಯವನ್ನು ಗಣನೆಗೆ ತೆಗೆದುಕೊಂಡಾಗ ಸಮುದಾಯದಲ್ಲಿರ್ತಕ್ಕಂಥ ಬಹಳಷ್ಟು ಜನರು ಬಡವರು ಈ ಸೌಲಭ್ಯದಿಂದ ವಂಚಿತರಾಗೋದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಆ ಕಾರಣಕ್ಕಾಗಿಯೇ ಇವತ್ತು ಇಡೀ ರಾಜ್ಯಾದ್ಯಂತ ಪಂಚಮಸಾಲಿ ಸಮುದಾಯ ಈ ಹೋರಾಟವನ್ನ ವಿವಿಧ ರೀತಿಯಲ್ಲಿ ಹಲವು ರೀತಿಯಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದೆ. ರಸ್ತೆಗಳಲ್ಲಿ ಲಿಂಗ ಪೂಜೆ ಮಾಡುವುದರ ಮೂಲಕ, ಪಾದಯಾತ್ರೆ ಮಾಡುವುದರ ಮೂಲಕ ಇವತ್ತು ಹಲವಾರು ಹೋರಾಟಗಳನ್ನ ಈ ಸಮಾಜ ಮಾಡಿದೆ. ನಾವೆಲ್ಲ ಮನಗಾಣಬೇಕು ನೋಡಿದ್ದೀವಿ. ಕೆಲವೊಂದು ಸಮುದಾಯಗಳಿಗೆ ಹೋರಾಟನೇ ಮಾಡಿಲ್ಲ, ಅರ್ಜಿನೇ ಸಲ್ಲಿಸಿಲ್ಲ, ಪಾದಯಾತ್ರೆ ಮಾಡಿಲ್ಲ, ಅಂತವರಿಗೆ ರಿಸರ್ವೇಷನ್ ನೀಡುವುದರ ಮೂಲಕ ಇವತ್ತು ಈ ಸಮಾಜವನ್ನು ವಂಚಿಸುವಂತ ಕೆಲಸ ಎಲ್ಲಾ ಸರ್ಕಾರಗಳಿಂದ ಆಗ್ತದೆ. ಯಾವ್ದು ನಾವು ಒಂದು ಸರ್ಕಾರ ಎರಡು ಸರ್ಕಾರ ಅಂತ ಒಟ್ಟು ಮಾಡಿ ತೋರಿಸುವಂಗಿಲ್ಲ. ಯಾಕಂತಂದ್ರೆ ಎಲ್ಲಾ ಸರ್ಕಾರಗಳು ಸಹಿತ ಈ ಸಮುದಾಯವನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ 2A ಮೀಸಲಾತಿಯನ್ನ ಇವತ್ತು ನೀಡುವುದರಲ್ಲಿ ವಿಳಂಬ ಮಾಡ್ತಾವೆ. ಅದಕ್ಕಾಗಿ ಇವತ್ತೇನು ಮೊನ್ನೆ ಲಾಠಿ ಚಾರ್ಜ್ ನಡೆದಿತ್ತು, ಅದರ ವಿರುದ್ಧವಾಗಿ ಇವತ್ತು ಈ ಸಮಾಜ ಪ್ರತಿಭಟನೆ ಕೈಗೊಂಡಿದೆ. ಈ ಸಮಾಜ ಎಲ್ಲ ಮುಖಂಡರು ಕೈ ಜೋಡಿಸಬೇಕು ಮತ್ತು ಇದರ ಪ್ರತಿಭಟನೆಯನ್ನ ಎಲ್ಲಿವರೆಗೆ ಅಂದ್ರೆ ಮೀಸಲಾತಿ ಸಿಗುವವರೆಗೂ ಸಹಿತ ಎಲ್ಲರೂ ಸಹಿತ ಹೋರಾಟ ಮಾಡಬೇಕಂತ ಹೇಳಿಕೊಂಡು
ಉಪಾಧ್ಯಕ್ಷರಾದಂತಹ ಬಯ್ಯಾಪುರ ಸಾಬ್ರಾಗ್ಲಿ ಇದು ನಿನ್ನೆ ಮಾಡಿರ್ತಕ್ಕಂಥ ಘಟನೆ ಖಂಡನೀಯ ಅಂತ ಹೇಳ್ಬೇಕಾಯ್ತು. ಎಷ್ಟು ನೋವಾಗ್ತಾ ಇದೆ. ನಾವು ಸಮಾಜ ಬಿಟ್ಟು ಬೇರೆ ಇಲ್ಲ. ಅಖಿಲ ಭಾರತ ವೀರಶೈವ ಮಹಾಸಭಾದಲ್ಲಿ ನಾವು ಉಪಪಂಗಡದವರು, ನಾವು ಪಂಚಮಸಾಲಿ, ನಾವು ಇದೀವಿ. ನಮ್ಮ ಓಟ್ ಬೇಕು ನಿಮ್ಗ, ನಮ್ಮ ಸಮಾಜಕ್ಕೆ ನಿಮ್ ಸಪೋರ್ಟ್ ಹಾಕಿಲ್ಲ.
ಇವೆಲ್ಲ ವಿಚಾರಗಳನ್ನ ನಿಜವಾಗಿ ನೋವಾಗ್ತದೆ. ಅಲ್ಲಿಂದ ಇದುವರೆಗೂ ಯಾರು ಕಾಯಿ ತಡವಿ ಬಹಳಷ್ಟು ಬದುಕಿಲ್ಲ. ಸಿದ್ದರಾಮಯ್ಯವರ ಅಂತ್ಯಕಾಲಿದೆ. ಜಯಮೃತ್ಯುಂಜಯ ಸ್ವಾಮಿಯವ್ರನ್ನ ಅರೆಸ್ಟ್ ಮಾಡಿರಲ್ಲ, ಇದು ಕೇವಲ ತಾವು ತಿಳ್ಬೋದು ಅಧಿಕಾರದ ಮದದಲ್ಲಿ ಸನ್ಯಾಸಿಗಳನ್ನು ಸಹಿತ ಇವ್ರು ಒಳಗಾಗೋ ಮಟ್ಟಕ್ಕೆ ಹೋಗೈತೆ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಮುಂದಿನ ಇವರಿಗೆ ಬುತ್ತಿ ಇದೆ.
2A ಮೀಸಲಾತಿಗೋಸ್ಕರ ಬಂದಂತ ಹೋರಾಟ ಇಲ್ಲಿವರೆಗೂ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಎಲ್ಲ ಸಮಾಜದ ಒಡನಾಟದೊಂದಿಗೆ ಈ ಹೋರಾಟವನ್ನ ನಮ್ಮ ಎಲ್ಲ ಹಿರಿಯರು, ಸ್ವಾಮೀಜಿಗಳು ನಡೆಸ್ಕೊಂತ ಬಂದಿದ್ದರು. ಬಟ್ ಮೊನ್ನೆ ಆದಂತ ಒಂದು ಘಟನೆ ಬಹಳ ಖಂಡನೀಯ. ಈಗ ನಿಜವಾದ ಹೋರಾಟ ಇವತ್ತಿಂದ ಪ್ರಾರಂಭ. ನಮ್ಮ ರಾಜ್ಯದ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರವರೆಗೂ, ಮತ್ತೆ ಇತ್ತ ಬಳ್ಳಾರಿಯಿಂದ ಇಟ್ಕೊಂಡು ಕಾರವಾರವರೆಗೂ ಅಂತ ಎಲ್ಲ ಸಮಾಜ ಬಂಧುಗಳು ಇವತ್ತಿನ ತಾರೀಕು ನೋಟ್ ಮಾಡಿಕೊಂಡು ಇವತ್ತಿಂದ ನಿಜವಾದ ಹೋರಾಟ ಶುರು. ಈಗಂತ ಎಲ್ಲ ನಮ್ಮ ಸಮಾಜ ಬಾಂಧವರು ಪಕ್ಷಾತೀತವಾಗಿ ನಮ್ಮ ಪಕ್ಷದಲ್ಲಿರಂತ ಎಲ್ಲ ಮುಖಂಡರು, ಆ ಪಕ್ಷ ಅಧಿಕಾರದಲ್ಲಿದ್ದಾಗ ಈ ಒಂದು, ಈ ಪಕ್ಷದಲ್ಲಿ ಅಧಿಕಾರದಲ್ಲಿದ್ದಂತ ಇದೊಂದು ಎಲ್ಲ ನಾವು ಈ ಒಂದು ವಿಷಯದಲ್ಲಿ ನಾವೆಲ್ಲ ಬಿಟ್ಬಿಡ್ಬೇಕು. ಇದನ್ನ ಆ ಪೀಠ ಈ ಪೀಠ ಅಂತ ನಾವೆಲ್ಲ ಬಿಟ್ಬಿಡ್ಬೇಕು, ಆ ಪಕ್ಷ ಈ ಪಕ್ಷ ಅಂತ ಬಿಟ್ಬಿಡ್ಬೇಕು. ನಮ್ಮದು ಒಂದೇ ಪಕ್ಷ, ಪಂಚಮಸಾಲಿ 2A ಮೀಸಲಾತಿಗೋಸ್ಕರ ಹೋಗುವಂತ ಪಕ್ಷ. ನಾನು ದಯವಿಟ್ಟು ನಮ್ಮ ಸಮಾಜದ ಎಲ್ಲ ಮುಖಂಡರಿಗೂ, ಯಾವುದೇ ಪಕ್ಷದಲ್ಲಿ ಇರ್ಲಿ ಅವರು, ಅಧಿಕಾರದಲ್ಲಿ ಇರ್ಲಿ, ಅಧಿಕಾರದಲ್ಲಿ ಇರದೆ ವಿರೋಧ ಪಕ್ಷದಲ್ಲಿ ಇರ್ಲಿ, ನಮಗೆ ಪಕ್ಷ ಮುಖ್ಯ ಅಲ್ಲ, ಪೀಠ ಮುಖ್ಯ ಅಲ್ಲ, ನಮಗೆ ಬೇಕಾಗಿರೋದು 2A ಮೀಸಲಾತಿ. ಯಾಕೆ ಪಂಚಮಸಾಲಿ ಸಮಾಜದಲ್ಲಿ ಬಡವರು ಕಾಣಿಸ್ತಾ ಇಲ್ವಾ? ಪಂಚಮಸಾಲಿ ಸಮಾಜದಲ್ಲಿ ಬಡ ಮಕ್ಕಳು ಇಲ್ವಾ? ಎದಕ್ಕೆ ಇದು ತಾರತಮ್ಯ, ಎದಕ್ಕೆ ಇದು ಅನ್ಯಾಯ? ಇದನ್ನ ನಾವು ಎಲ್ಲ, ನಾವು ಸಮಾಜ, ನಮ್ಮ ಸ್ವಾಮೀಜಿಗಳು ಏನ್ ಕೇಳ್ತಾ ಇದ್ದಾರೆ? OBC ಮೀಸಲಾತಿಯನ್ನ ನಮ್ಮ ಎಲ್ಲ ಲಿಂಗಾಯತರಿಗೆ ಸೆಂಟ್ರಲ್ ಅಲ್ಲಿ ಕೇಂದ್ರದಿಂದ OBC ಮೀಸಲಾತಿ, ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡಿಗಳಿಗೆ ಮೀಸಲಾತಿ ಕೇಳ್ತಾ ಇದ್ದಾರೆ. ಏನ್ ಪಂಚಮಸಾಲಿಗಳಿಗೋಸ್ಕರ ಒಂದೇ OBC ಕೇಳ್ತಾ ಇದಾರಾ? ಆದ್ರೂ ಕೂಡ ನಮ್ಮ ಎಲ್ಲ ಒಳಪಂಗಡಗಳು ಸೇರಿ, ಎಲ್ಲರೂ ಸೇರಿ ಪಂಚಮಸಾಲಿಯಲ್ಲಿರೋದಂತ ಎಲ್ಲ ಬಡವರಿಗೋಸ್ಕರ ಈ ಒಂದು ಹೋರಾಟಕ್ಕೆ ಎಲ್ಲರೂ ನೈತಿಕತವಾಗಿ ಬೆಂಬಲವನ್ನು ಕೋರಿ, ಇದು ಇವತ್ತಿಂದ ಶುರುವಾದಂತ ಹೋರಾಟ 2A ಮೀಸಲಾತಿ ಸಿಗೋವರೆಗೂ ನಿರಂತರವಾಗಿ ಈ ಒಂದು ಪ್ರಕ್ರಿಯೆ ನಡೀತಾ ಇರುತ್ತದೆ. ಇದಕ್ಕೆ ಯಾವುದೇ ಸರ್ಕಾರ ಇರಲಿ, ಯಾವುದೇ ಒಂದು ಪಕ್ಷ ಅಧಿಕಾರದಿರಲಿ, ಪಕ್ಷಕ್ಕೋಸ್ಕರ ನಾವು ಯಾವುದೇ ಪಕ್ಷದ ಅಗೇನ್ಸ್ಟ್ ನಾವು ಹೋರಾಟ ಮಾಡ್ತಾ ಇಲ್ಲ. ನಮಗೆ ಬೇಕಾಗಿರೋದು 2A ಮೀಸಲಾತಿ ಒಂದೇ.
ರಸ್ತೆ ತಡೆ ವೇಳೆ ಟ್ರಾಫಿಕ್ ಸಮಸ್ಯೆ ಉಂಟಾಯಿತು. ಇದರಿಂದ ಪ್ರಯಾಣಿಕರು ತೊಂದರೆ ಅನುಭವಿಸಬೇಕಾಯಿತು. ಮುಂದಕ್ಕೆ ಪ್ರಯಾಣಿಸಲು ಅನುವು ಮಾಡಿಕೊಡುವಂತೆ ಕೆಲ ಮಹಿಳೆಯರು ಕೋರಿದರು. ಪ್ರತಿಭಟನೆ ಮುಂದುವರಿಸಿದ್ದರಿಂದ ಕುಪಿತಗೊಂಡ ಮಹಿಳೆಯರು ಪ್ರತಿಭಟನಾಕಾರರೊಂದಿಗೆ ವಾಗ್ವಾದಕ್ಕಿಳಿದ ಪ್ರಸಂಗ ಜರುಗಿತು. ಬಳಿಕ ಪೊಲೀಸರು ಮಧ್ಯಪ್ರವೇಶಿಸಿ ತಿಳಿಗೊಳಿಸಿದರು.
ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂತ ಎಲ್ಲ ಪಂಚಮಸಾಲಿ ಸ್ನೇಹಿತರಿಗೂ ನನ್ನ ಧನ್ಯವಾದಗಳು. ಮತ್ತು ವಕೀಲ ಸಂಘಕ್ಕೂ, ನೌಕರ ಸಂಘಕ್ಕೂ ಮತ್ತು ಪೊಲೀಸ್ ಇಲಾಖೆಗೂ ಮತ್ತು ಪತ್ರಿಕಾ ಉದ್ಯಮ ಸ್ನೇಹಿತರ ಬಳಗಕ್ಕೂ ನನ್ನ ಧನ್ಯವಾದಗಳು.
ಈ ಸಮುದಾಯದ ಮೇಲೆ ಲಾಠಿ ಪ್ರಹಾರ.
ಸಾಮಾಜಿಕ ನ್ಯಾಯಕ್ಕಾಗಿ ಬೆಳಗಾವಿ ಚಲೋ SDPI ವತಿಯಿಂದ ಡಿಸೆಂಬರ್ 10ರಿಂದ 16ರವರೆಗೆ ಹಮ್ಮಿಕೊಂಡಿರುವ ಸಾಮಾಜಿಕ ನ್ಯಾಯಕ್ಕಾಗಿ ಉಡುಪಿಯಿಂದ ಬೆಳಗಾವಿ ಚಲೋ ಅಂಬೇಡ್ಕರ್ ಕಾಲ್ನಡಿಗೆ ಜಾಥಾ ಡಿಸೆಂಬರ್ 14 ಶನಿವಾರ ಕುಷ್ಟಗಿ ನಗರಕ್ಕೆ ಆಗಮಿಸಲಿದೆ. ಈ ಕುರಿತು SDPIನ ಪ್ರಮುಖರು ಮಾಹಿತಿ ನೀಡಿದ್ದು, ಈ ಚಳಿಗಾಲದ ಅಧಿವೇಶನದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಒಳ ಮೀಸಲಾತಿ, ಮುಸ್ಲಿಮರ 2B ಮೀಸಲಾತಿ ಪುನರ್ಸ್ಥಾಪಿಸಿ 8%ಕ್ಕೆ ಏರಿಸುವುದು, ಕಾಂತರಾಜ್ ಆಯೋಗದ ವರದಿ ಸಾರ್ವಜನಿಕಗೊಳಿಸಿ ಜಾರಿಗೊಳಿಸುವುದು, ವಕ್ಫ್ ಆಸ್ತಿಗಳು ಮತ್ತು ಭೂಮಿಗಳನ್ನು ಸಂರಕ್ಷಣೆ ಸೇರಿದಂತೆ 7 ಅಂಶಗಳುಳ್ಳ ವಿವಿಧ ಬೇಡಿಕೆ ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಈ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಯಲಿದ್ದು, ವಿವಿಧ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಜಾಥಾದಲ್ಲಿ ಪಾಲ್ಗೊಂಡು ಬೆಂಬಲಿಸಬೇಕು ಎಂದು ಕೋರಿದ್ದಾರೆ.
ಜೈ ಭೀಮ್. ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ. ಇದೇ 14/12/2024ರಂದು ಮಧ್ಯಾಹ್ನ 2 ಗಂಟೆಗೆ ಕುಷ್ಟಗಿ ಪಟ್ಟಣಕ್ಕೆ ಅಂಬೇಡ್ಕರ್ ಜಾಥಾ 2 ಆಗಮಿಸಲಿದೆ. ಈ ಒಂದು ಜಾಥಾಕ್ಕಾಗಿ ಕನ್ನಡ ಪರ ಸಂಘಟನೆ ಹೋರಾಟಗಾರರು, ದಲಿತ ಪರ ನಾಯಕರು, ಸಾಮಾಜಿಕ ಚಿಂತಕರು ಈ ಒಂದು ಜಾಥಾದಲ್ಲಿ ಪಾಲ್ಗೊಳ್ಳಬೇಕು. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಂದು ಪ್ರಮುಖ ಅಸ್ತ್ರವಾಗಿರ್ತಕ್ಕಂಥ 2B reservation, ಅಂದರೆ ಮುಸ್ಲಿಮರ ರಿಸರ್ವೇಷನ್ ಅನ್ನ 4% ಇರೋದನ್ನ 8%ಗೆ ಏರಿಸಬೇಕು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಳ ಮೀಸಲಾತಿಯನ್ನ ತಕ್ಷಣವೇ ಜಾರಿಗೊಳಿಸಬೇಕು ಮತ್ತು ಕಾಂತರಾಜು ಆಯೋಗ ವರದಿಯನ್ನ ತಕ್ಷಣವೇ ಜಾರಿಗೊಳಿಸಬೇಕು ಮತ್ತು ಅದನ್ನು ಸಾರ್ವಜನಿಕಗೊಳಿಸಬೇಕು. ಮತ್ತು ಅದೇ ರೀತಿಯಾಗಿ ವಕ್ಫ್ ಆಸ್ತಿಗಳನ್ನ ಏನು ಬಿಜೆಪಿ ಸರ್ಕಾರ ಏನು ಕುತಂತ್ರದಿಂದ ಏನು ಜಾರಿಗೊಳಿಸ್ತಾ ಇದೆ ಅದನ್ನು ತಕ್ಷಣವೇ ಮೊಟಕುಗೊಳಿಸಬೇಕು. ಅದರ ಜೊತೆಯಾಗಿ ಇನ್ನು 25 ಮತ್ತು 26ನೇ ಸಾಲಿನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಗೆ 10,000 ಕೋಟಿ ರೂಪಾಯಿ ಮೀಸಲಾಗಿಡಬೇಕು ಮತ್ತು ಪರಿಶಿಷ್ಟ ಪಂಗಡ ಏನು ಈ ಎರಡು ಸಮುದಾಯಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಯಾವುದೇ ಯೋಜನೆಗೆ ಬಳಸಬಾರದು ಮತ್ತು ಖಾಸಗಿ ವಲಯದಲ್ಲಿ ಏನು ಖಾಸಗೀಕರಣ ಇದೆ ಮೀಸಲಾತಿಯನ್ನು ಕಲ್ಪಿಸುವುದು. ಈ ಒಂದು 7 ಅಂಶಗಳನ್ನು ಇಟ್ಟುಕೊಂಡು ಉಡುಪಿಯಿಂದ ಬೆಳಗಾವಿವರೆಗೆ ಅಂಬೇಡ್ಕರ್ ಜಾಥಾವನ್ನು ಹೊರಟಿರ್ತಕ್ಕಂಥ ನಮ್ಮ ಪಕ್ಷದ ಪ್ರಮುಖ ಅಜೆಂಡಾಗಳಾಗಿರ್ತವೆ. ಈ ಒಂದು ಕುಷ್ಟಗಿ ಪಟ್ಟಣಕ್ಕೆ 14/12/2024ರಂದು ಮಧ್ಯಾಹ್ನ 2 ಗಂಟೆಗೆ IDFC ಬ್ಯಾಂಕಿಂದ ಕಾಲ್ನಡಿಗೆ ಜಾಥಾ ಆರಂಭವಾಗಿ ಮಲ್ಲಯ್ಯ ವೃತ್ತ, ಮಲ್ಲಯ್ಯ ವೃತ್ತದಿಂದ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡಿಂದ ಮಾರುತಿ ವೃತ್ತ, ಬಸವೇಶ್ವರ ವೃತ್ತದಲ್ಲಿ ಬೀದಿ ನಾಟಕ ಮತ್ತು ಕ್ರಾಂತಿಗೀತೆಯ ಕೊನೆಗೊಂಡ ನಂತರ ಅಲ್ಲಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ನಂತರ ಅಲ್ಲಿಂದ ಜಾಥಾವನ್ನ ಇಳಕಲ್ ಪಟ್ಟಣಕ್ಕೆ ಹೊರಡಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕುಷ್ಟಗಿ ಪಟ್ಟಣದ ಎಲ್ಲ ಸಮಾಜದ ನಾಯಕರು, ಕನ್ನಡ ಪರ ಸಂಘಟನೆ ಹೋರಾಟಗಾರರು, ದಲಿತ ಪರ ನಾಯಕರು, ರಾಜಕೀಯ ಮುತ್ಸದಿಗಳು, ಊರಿನ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಈ ಒಂದು ಜಾಥಾದಲ್ಲಿ ಪಾಲ್ಗೊಂಡು ಈ ಜಾಥಾವನ್ನ ಯಶಸ್ವಿಗೊಳಿಸಬೇಕು. ಅದರಲ್ಲಿ ವಿಶೇಷವಾಗಿ ಪ್ರಿಂಟ್ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ವರದಿಗಾರರೇನಿದ್ದೀರಿ, ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಪಕ್ಷದ ಜಾಥಾಕ್ಕೆ ತಾವು ಶಕ್ತಿಯನ್ನು ತುಂಬಬೇಕು ಅಂತೇಳಿ ಈ ಪತ್ರಿಕಾ ಪ್ರಕಟಣೆ ಮೂಲಕ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಜೈ ಭೀಮ್.